ನಿನ್ನೆಯಿಂದ ನೀರು ಕುಡ್ಕೊಂಡು ಉಪವಾಸ ಇದ್ದೀವಿ ಅಂತ ಹೇಳಿದ್ರೆ ರೈತ ಸಂಘಟನೆ ಇದಕ್ಕೆ ಸಹಕಾರ.
ಒಂದೇ ಕೊಠಡಿನಲ್ಲಿ ನಾಲ್ಕು ಕ್ಲಾಸ್ ತಗೊಳ್ತಾರೆ. ಅದು ಒನ್ ಟೂ ತ್ರೀ ಫೋರ್ ಅಂದ್ರೆ ನಾಲ್ಕು ತರಗತಿ ತಗೊಳ್ತಾರೆ. ಸೊ ಒಂದನೇ ತರಗತಿ ಪಾಠ ಮಾಡ್ಬೇಕಾದ್ರೆ ಎರಡನೇ ತರಿ ಎರಡನೇ ತರಗತಿ ಮಕ್ಕಳು ಸುಮ್ಮನೆ ಕೂತಿರ್ಬೇಕು, ಮೂರನೇ ತರಗತಿ ನಾಲ್ಕನೇ ತರಗತಿ ಮಕ್ಕಳು ಸುಮ್ಮನೆ ಕೂತಿರ್ಬೇಕು. ಸೊ ಈ
ದೇಶಕ್ಕೆ ಅನ್ನ ನೀಡುವಂತ ರೈತರು ಇಲ್ಲಿ ಉಪವಾಸ ಕೂತಿದಾರಂತ ಹೇಳಿದ್ರೆ ಇದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಸರ್ಕಾರಗಳಿಗೆ.
ಕೊಡ್ತೀವಿ, ಹಾಲು ಕೊಡ್ತೀವಿ, ಊಟ ಕೊಡ್ತೀವಿ ಅಂತ ಶಿಕ್ಷಣ ಕೊಡ್ರಿ ನಮಗೆ.
ಏನ್ ಇವತ್ತಿನ ದಿನ ಮಂಡ್ಯದಲ್ಲಿ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ನೀರು ಕುಡ್ಕೊಂಡು ಉಪವಾಸ ಇದ್ದೀವಿ ಅಂತ ಹೇಳಿದ್ರೆ ರೈತ ಸಂಘಟನೆ ಇದಕ್ಕೆ ಸಹಕಾರ ನೀಡ್ತಿದೆ ಅಂದ್ರೆ, ದೇಶಕ್ಕೆ ಅನ್ನ ನೀಡುವಂತ ರೈತರು ಇಲ್ಲಿ ಉಪವಾಸ ಕೂತಿದಾರಂತ ಹೇಳಿದ್ರೆ ಇದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಸರ್ಕಾರಗಳಿಗೆ. ಮತ್ತೆ ಯಾರು ಒಂದು ತುತ್ತು ಅನ್ನ ತಿಂತಾ ಇದ್ದೀರಿ ನೀವು, ನೀವು ರೈತರು ಇಲ್ಲಿ ಉಪವಾಸ ಇದ್ದಾರೆ, ನೀವು ಅನ್ನ ತಿನ್ಕೊಂಡು ಅಲ್ಲಿ ಹೊಟ್ಟೆ ತುಂಬಾ ಮೋಜು ಮಸ್ತಿ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಸಂಬಳ ಕೊಟ್ಟು ನಿಮ್ಗೆ ಗೆಲ್ಸಿರತಕ್ಕಂಥ ರೈತರಿಗೆ ನೀವು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ, ಸ್ಪಂದಿಸ್ತಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇದಕ್ಕಿಂತ ದೊಡ್ಡ ನಾಚಿಕೆ ಯಾವುದೂ ಇಲ್ಲ. ಏನು ಹಿಂದಿನ ಕಾಲದಲ್ಲಿ ನಾವು ಈ ಸರ್ಕಾರಗಳನ್ನ ಬೀಳಿಸೋ ನಿಟ್ಟಿನಲ್ಲಿ ಏನು ರೈತ ಸಂಘಟನೆ ಗುಂಡೂರಾವ್ ಸರ್ಕಾರ ಬೀಳಿಸಿತ್ತು, ಇದೇ ನಿಟ್ಟಿನಲ್ಲಿ ನೀವು ಹೋಗ್ತಾ ಇದ್ದೀರಿ. ನೀವು ಎಚ್ಚೆತ್ತುಕೊಂಡು ಶಿಕ್ಷಣ, ಆರೋಗ್ಯ ಈ ಕಡೆ ಗಮನ ಹರಿಸಿದ್ರೆ ರೈತರಿಗೆ ಬೆಳೆಯುವಂಥ ಬೆಂಬಲ ಬೆಲೆ ಕೊಡದೇನೆ ಈ ಕಡೆ ಗಮನ ಹರಿಸ್ತೇನೋ ಅಂದ್ರೆ ಮುಂದಿನ ದಿನಗಳಲ್ಲಿ ಗುಂಡೂರಾವ್ ಸರ್ಕಾರ ತರ ನಿಮ್ಮ ಸರ್ಕಾರನು ಬಿದ್ದೇ ಬೀಳುತ್ತೆ. ಇದು ನಿಮ್ಗೊಂದು ಎಚ್ಚರಿಕೆ ಸಂದೇಶ. ಎಚ್ಚರಿಕೆ ಗಂಟೆ ಅಂದ್ರೂ ಅದ್ರಲ್ಲಿ ತಪ್ಪಲಾಗ ತಪ್ಪಾಗಲಾರ್ದು. ಮುಂದಿನ ದಿನಗಳಲ್ಲಿ ಕೂಡಲೇ ನೀವು ಸಂಬಂಧಪಟ್ಟವರು ಬಂದು ಭೇಟಿ ಮಾಡಿ ಅದಕ್ಕೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ನೀವು ಮಾ ಏನಾದ್ರು ಮಾರ್ಗದರ್ಶನ ಕೊಡದೇನೆ ಹೋದ್ರೆ ಮುಂದಿನ ದಿನಗಳಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ನಮ್ಗೇನ್ ಬಂತು, ಸಂವಿಧಾನ ಬಂದ್ರೂ ಸ್ವತಂತ್ರ ಬಂದ್ರೂ ಅದರಿಂದ ವಂಚಿತರಾಗಿದ್ದೀವಿ ಅಂತ ಹೇಳಿ ನಾವು ಕಪ್ಪು ಬಾವುಟ ಪ್ರದರ್ಶನವನ್ನು ರಾಜ್ಯ ಸರ್ಕಾರಕ್ಕೆ ತರುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇಪ್ಪತ್ತಾರನೇ ತಾರೀಕು ನೀವು ಎಚ್ಚೆತ್ಕೊಳ್ಳದೇನೆ ಹೋದ್ರೆ ಎಲ್ಲೆಲ್ಲಿ ರಾಜಕಾರಣಿಗಳು ನೀವು ಕಾಣ್ತೀರಿ, ಎಲ್ಲೆಲ್ಲಿ ಭಾಷಣ ಮಾಡಕ್ ಹೋಗ್ತೀರಿ, ಎಲ್ಲೆಲ್ಲಿ ತಿರ್ಗಾಡ್ತೀರಲ್ಲೆಲ್ಲ ಕಪ್ಪು ಬಾವುಟ ಪ್ರದರ್ಶನ ನೋಡಿ ನಿಮ್ಗೆ ಮುತ್ತಿಗೆ ಹಾಕುವಂತ ಕೆಲಸನ ರೈತ ಸಂಘಟನೆ ಮಾಡುತ್ತೆ. ಕೂಡಲೇ ಎಚ್ಚೆತ್ತುಕೊಂಡು ಶಿಕ್ಷಣದ ಕಡೆ ನಿಮ್ಮ ಗಮನ ಹರಿಸ್ಬೇಕು. ಖಾಸಗೀಕರಣ ಏನು ಬಂಡವಾಳಶಾಹಿಗಳ ಗುಲಾಮರಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಇದನ್ನು ನಿಲ್ಲಿಸ್ಬೇಕಂತ ಈ ಮುಖಾಂತರ ಎಚ್ಚರಿಕೆ ಸಂದೇಶವನ್ನು ನೀಡ್ತಾ ಇದ್ದೀವಿ.
ಏನು ಕೆ ಆರ್ ಎಸ್ ಪಕ್ಷದವರು, ಇನ್ನು ವಿವಿಧ ಸಂಘಟನೆಯವರು ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಕನ್ನಡಪರ ಸಂಘಟನೆಯವರು ಎಲ್ಲ ಸೇರಿ ಹೋರಾಟ ಶುರು ಮಾಡಿದ್ದೀವಿ. ಏನು ಸರ್ಕಾರಿ ಶಾಲೆನ ಮುಚ್ಚಬಾರ್ದು, ಇಡೀ ರಾಜ್ಯದಲ್ಲಿ ಏಕನೀತಿಯಾದಂಥ ಶಿಕ್ಷಣ ನೀತಿ, ಒಂದೇ ಶಿಕ್ಷಣ ನೀತಿ ಆಗಬೇಕು. ಇವರೇನು ದೇಶದವರು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಒಂದೇ ಒಂದೇ ರೀತಿ ಚುನಾವಣೆ ನಡೀಬೇಕು ಅಂತ, ಅದೇ ರೀತಿ ಒಂದೇ ರೀತಿ ಶಿಕ್ಷಣ ಇರಬೇಕು ನಮ್ಮ ರಾಜ್ಯದಲ್ಲಿ. ಒಂದು ಸರ್ಕಾರಿ ಶಾಲೆಗೆ ಒಂದು ಶಿಕ್ಷಣ, ಖಾಸಗಿ ಶಾಲೆಗೆ ಒಂದು ಶಿಕ್ಷಣ, ಈ ಥರ ಇರಬಾರ್ದು. ಎಲ್ಲ ನಾವು ಎರಡು ಡಿಮ್ಯಾಂಡ್ ಇಟ್ಟಿದ್ದೀವಿ. ನಾವು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಸಿ ಬಿ ಎಸ್ ಸಿನಲ್ಲಿ ಶಿಕ್ಷಣ ನೀಡಬೇಕು. ಐದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಏನು ನವೋದಯ ಮಾದರಿ ವಸತಿ ಶಾಲೆಗಳು ಮಾಡಬೇಕು. ಎಲ್ಲ ಶಾಲೆನೂ, ಯಾವ ಸರ್ಕಾರಿ ಶಾಲೆನೂ ಬೇಡ, ಸಿ ಏನು ಖಾಸಗಿ ಶಾಲೆನೂ ಬೇಡ, ಏಕರೀತಿಯ ಶಿಕ್ಷಣ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ.
ಹ್ಮ್.
ಇದು ಯಾವ ಮಟ್ಟಕ್ಕೆ ಹೋಯ್ತದೋ ನಮಗೆ ಗೊತ್ತಿಲ್ಲ. ಸರ್ಕಾರದವರು ಎಚ್ಚರಿಕೆ ತಕೊಂಡು ಆದಷ್ಟು ಬೇಗ ತೀರ್ಮಾನ ತಗೋಬೇಕು. ನಾವು ಈ ತಿಂಗಳು ಮೂವತ್ತನೇ ತಾರೀಕು ಗಡುವು ಕೊಟ್ಟಿದ್ದೀವಿ.
ಯಾವ ಸ್ಕೂಲ್ಗೆ ಹೋಗ್ತೀಯಾ?
ಅನಂತರ ಇವರು ನಮ್ಮ ಕರೆಗೆ ಹೋಗ್ಕೊಡ್ದೆ ಹೋದ್ರೆ ನಾವು ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನಾಚರಣೆ ಬಲಗೈನಲ್ಲಿ ರಾಷ್ಟ್ರ ಬಾವುಟ, ಎಡಗೈನಲ್ಲಿ ಕಪ್ಪು ಬಾವುಟ ಹಿಡ್ಕೊಂಡು ಪ್ರತಿಭಟನೆ ಮಾಡ್ತೀವಿ ನಾವು.
ಯಾವ ಊರು? ಜಿಲ್ಲೆ ಯಾವ್ದು ಅದೇನಾ? ಅಲ್ಲೇ ನಿಮ್ಮ ಮನೆ ಹತ್ರನೇ ಸ್ಕೂಲ್ ಇದೆಯಾ? ದೇನ್ದ್ರಲ್ಲಿ ಹೋಗ್ತೀರಾ ನೀನು?
ಇದು ಸರ್ಕಾರಕ್ಕೆ ಎಚ್ಚರಿಕೆ.